ಹಳೆ ಮೈಸೂರು ಭಾಗದ ಮೇಲೆ ಈಗ ದಳಪತಿಗಳ ಕಣ್ಣು ಬಿದ್ದಿದೆ. BJP ನಾಯಕರ ಭೇಟಿಗೂ ಮುನ್ನ ಮಹತ್ವದ ಚರ್ಚೆ. ದೆಹಲಿಯಲ್ಲಿ ಮಾಜಿ ಪ್ರಧಾನಿ, ಮಾಜಿ ಸಿಎಂ ಚರ್ಚೆ ಮಾಡಿ HD ದೇವೇಗೌಡರ ಜೊತೆ ಮಾತುಕತೆ ನಡೆಸಿದ ಬಳಿಕ ಈಗ HDK ಈ ವೇಳೆ ಮಾತುಕತೆಯನ್ನ ಆಡಿದ್ದಾರೆ. ಇದಾದ ಬಳಿಕ HD Revanna, Prajwal Revanna ಕೂಡ ಉಪಸ್ಥಿತರಿದ್ರು ಈ ಒಂದು ಮೀಟಿಂಗ್ ನಲ್ಲಿ. ಅದೆಲ್ಲ ಆದ ಬಳಿಕ ಈಗ ವರಿಷ್ಠರನ್ನ ಭೇಟಿಯಾಗೋದಕ್ಕೆ ಅಂತ HD ದೇವೇಗೌಡರು ಮುಂದಾಗಿದ್ದಾರೆ. ಇಷ್ಟೆಲ್ಲ ಭೇಟಿ ಆಯ್ತು, ಮಾತುಕತೆ ಆಯ್ತು, ಆದ್ರೆ ಚರ್ಚೆನೂ ಆಯ್ತು. ಚರ್ಚೆ ಎಲ್ಲ ಆದ್ಮೇಲೆ ತೀರ್ಮಾನ ಏನು? ಹಾಗಾದ್ರೆ ನಿಮ್ದು 6 ಕ್ಷೇತ್ರಗಳಿಗೆ ನಾವೇನೋ ಬೇಡಿಕೆ ಇಟ್ಟಿದ್ದೇವೆ, ನೀವು ಕೊಡುವಂತಹ ಕ್ಷೇತ್ರಗಳೇನು? 19 ಶಾಸಕರುಳ್ಳಂತಹ JDS ಏನಿದೆ, 66 ಶಾಸಕರುಳ್ಳಂತಹ BJPಯೊಂದಿಗೆ ಮೈತ್ರಿ ಆಗಿದೆ. ದೋಸ್ತಿ ವಿಸ್ತರಣೆ ಆಗ್ಬೇಕು ಅಂತಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡ್ಬೇಕು ಅಂದ್ರೆ JDSನವರು ಅವರಿಗೆ 6 ಕ್ಷೇತ್ರಗಳನ್ನ, ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದ ಕ್ಷೇತ್ರಗಳ ಮೇಲೆ ಕಣ್ಣನ್ನಿಟ್ಟಿದ್ದಾರೆ. ಹಾಗಾಗಿ ಆ ಕ್ಷೇತ್ರಗಳನ್ನ ಬಿಟ್ಕೊಡ್ತಾರಾ? ಒಂದ್ ಕಡೆ ಹಾಸನ, ಮತ್ತೊಂದ್ ಕಡೆ ಮಂಡ್ಯ, ಇವೆರಡು ಕ್ಷೇತ್ರಗಳೇನಿದ್ದಾವೆ ಬಹಳ ಕುತೂಹಲ ಕೆರಳಿಸುವಂತಹ ಕ್ಷೇತ್ರಗಳು. ಅದರಲ್ಲೂ ಕೂಡ ಈ ಬಾರಿ ಮಂಡ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆ ಆಗ್ತಾ ಇದೆ. ಯಾಕೆಂದ್ರೆ BJPಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಂತಹ ಸುಮಲತಾ ಅವರಿಗೆ ಮಂಡ್ಯ ಕ್ಷೇತ್ರ ಸಿಕ್ಕೇ ಸಿಗುತ್ತೆ, ಈಗ ಹಾಲಿ ಸಂಸದೆ ಆಗಿರುವಂತಹ ಅವರಿಗೆ ಮಂಡ್ಯ ಕ್ಷೇತ್ರ ಮತ್ತೆ ಸಿಗುತ್ತೆ ಅಂತ ಅನ್ಕೊಂಡಿದ್ರು. ಆದ್ರೆ ಮಂಡ್ಯ ಕ್ಷೇತ್ರವನ್ನ JDSನವರಿಗೆ ಬಿಟ್ಕೊಡುವಂತಹ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಿದ್ದಾವೆ. ಹಾಗಾಗಿ ಮಂಡ್ಯ ಕ್ಷೇತ್ರವನ್ನ BJP ಅವರೇ ಉಳಿಸ್ಕೊಂಡು ಸುಮಲತಾ ಅವ್ರಿಗೆ ಕೊಡ್ತಾರಾ ಅಥವಾ JDSಗೆ ಬಿಟ್ಕೊಡ್ತಾರಾ ಅನ್ನುವಂತಹ ಕುತೂಹಲ ಒಂದ್ ಕಡೆ. ಅವ್ರಿಗೆ ಬಿಟ್ಕೊಟ್ಟಿದ್ದೆ ಆದಲ್ಲಿ ಸುಮಲತಾ ಅವರು ಎಲ್ಲಿ ಸ್ಪರ್ಧೆ ಮಾಡ್ತಾರೆ? ಬೆಂಗಳೂರು ಉತ್ತರಾನ, ಬೆಂಗಳೂರು ದಕ್ಷಿಣಾನ? ಬೆಂಗಳೂರು ದಕ್ಷಿಣದಲ್ಲಿ ಮಾಡೋದು ಬಹುತೇಕ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಬೆಂಗಳೂರು ಉತ್ತರವನ್ನ ಮೈಸೂರು ಸುಮಲತಾ ಅವರಿಗೆ ಬಿಟ್ಕೊಟ್ರು ಬಿಟ್ಕೊಡ್ಬೋದು ಅನ್ನುವಂಥದ್ದು. ಹಾಗಾಗಿ ಹಳೆ ಮೈಸೂರು ಭಾಗದ ಮೇಲೆನೆ ಕಣ್ಣಿಟ್ಟಿರುವಂತಹ JDS ನಾಯಕರಿಗೆ ಈ ಒಂದು ಬಿಗ್ ಮೀಟಿಂಗ್ ನಲ್ಲಿ ಸಿಹಿ ಸುದ್ದಿ ಸಿಗುತ್ತಾ? 6 ಕ್ಷೇತ್ರಗಳ ಪೈಕಿ ಎಷ್ಟು ಕ್ಷೇತ್ರಗಳನ್ನು ಬಿಟ್ಕೊಡ್ತಾರೆ? ಅಮಿತ್ ಶಾ ಇರ್ಬೋದು, HD ದೇವೇಗೌಡರು ಇಬ್ರು ಕೂಡ ಭೇಟಿಯಾದ ಬಳಿಕ ನಡೆಯುವಂತ ಚರ್ಚೆ ಏನಿದೆ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆನೆ ಚರ್ಚೆ, ಸೀಟು ಹಂಚಿಕೆಯ ಬಗ್ಗೆನೇ ಚರ್ಚೆ. ಇಲ್ಲಿವರೆಗೂ ಕೂಡ ಮೈತ್ರಿ ಮೈತ್ರಿ ಅಂತ ಇದ್ದವರು ಮೈತ್ರಿ ಆದ ಬಳಿಕ ಏನು ಲೋಕಸಭಾ ಚುನಾವಣೆ ಎದುರಿಸಬೇಕು, ಹೆಚ್ಚು ಸೀಟ್ಗಳನ್ನ ಗೆಲ್ಬೇಕು ಅನ್ನುವಂತ ಕಾರಣಕ್ಕೇನೆ ಮೈತ್ರಿ ಆಗಿದೆ. ಈ ಕಡೆ BJP ಅವರಿಗೂ ಈ ಒಂದು ಮೈತ್ರಿ ಅನಿವಾರ್ಯ, ಆ ಕಡೆ JDSನವರಿಗೂ ಅನಿವಾರ್ಯನೇ. JDS ಆಲ್ಮೋಸ್ಟ್ ಈಗ ಯಾವ ರೀತಿ ಬಿಂಬಿತ ಆಗ್ತಾ ಇದೆ ಅಂದ್ರೆ JDS ಪಕ್ಷ ನಾಶವಾಗೋಯ್ತು, BJP ಜೊತೆಗೆ ಸೇರ್ಕೊಂಡು, ಕೋಮುವಾದಿ ಪಕ್ಷದ ಜೊತೆಗೆ ಸೇರ್ಕೊಂಡು JDS ನ ಒಂದು ಬೇರುಗಳೇನಿದಾವೆ ಅವೆಲ್ಲವೂ ಕೂಡ ನಾಶವಾದವು ಅನ್ನೋ ರೀತಿಯಾಗಿ ಬಿಂಬಿತ ಆಗ್ತಾ ಇದೆ. ಅದ್ರ ಬೆನ್ನಲ್ಲೇ ಈಗ ಇವ್ರು ಕೇಳಿದಂತಹ ಕ್ಷೇತ್ರಗಳನ್ನ BJP ಅವ್ರು ಬಿಟ್ಟು ಕೊಡ್ಲಿಲ್ಲ ಅಂದ್ರೆ ಮತ್ತಷ್ಟು ಹಿನ್ನಡೆ ಆಗುತ್ತೆ JDS ನ ನಾಯಕರಿಗೆ. ಹಾಗಾಗಿ ಅವ್ರು ಕೇಳಿದಂತಹ 6 ಕ್ಷೇತ್ರಗಳನ್ನ BJP ನಾಯಕರು ಬಿಟ್ಕೊಡ್ತಾರ? ಹಾಗಾದ್ರೆ ಇವತ್ತು ನಡೆಯುವಂತ ಸಮಾಲೋಚನೆ ಅದ್ರ ಬಗ್ಗೆನೆ. 6 ಕ್ಷೇತ್ರಗಳ ಬಗ್ಗೆ ಹಾಗಾದ್ರೆ ಪಟ್ಟನ್ನ ಹಿಡಿದು ಕೂರ್ತಾರಾ ಎಚ್ ಡಿ ದೇವೇಗೌಡರು? ಮಾಜಿ ಪ್ರಧಾನಿ ಆಗಿರುವಂತಹ ಎಚ್ ಡಿ ದೇವೇಗೌಡರ ಪಟ್ಟು ಈಗ ಹಳೆ ಮೈಸೂರು ಭಾಗದ ಮೇಲಿದೆ. ಹಾಗಾಗಿ ಎಚ್ ಡಿ ದೇವೇಗೌಡರು ಹಿಡಿಯುವಂತ ಪಟ್ಟಿಗೆ BJP ನಾಯಕರು ಹಾಗಾದ್ರೆ ಮಣೆ ಹಾಕ್ತಾರಾ? ಅವ್ರು ಕೇಳಿರುವಂತಹ ಕ್ಷೇತ್ರಗಳನ್ನ ಕೊಡ್ತಾರಾ? ಲೋಕಸಭಾ ಚುನಾವಣೆ ಹತ್ರ ಆಗ್ತಾ ಇದೆ. JDS ನ ನಾಯಕರು, JDS ನ ಕಾರ್ಯಕರ್ತರು, JDS ನಲ್ಲಿ ಇರುವಂತಹ 19 ಶಾಸಕರು ಪಕ್ಷ ಸಂಘಟನೆಗೆ ಮುಂದಾಗಬೇಕು. BJP JDS ನ ಮೈತ್ರಿಯನ್ನ ಒಪ್ಕೊಂಡು ಯಾವುದೇ ರೀತಿಯನ್ನ ಮುನಿಸನ್ನ ಇಟ್ಕೊಳ್ಳದೆ ಪಕ್ಷ ಸಂಘಟನೆ, ಪಕ್ಷ ಬಲವರ್ಧನೆ, ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಪ್ರಚಾರಕ್ಕೆ ಮುಂದಾಗಬೇಕು ಅಂತಂದ್ರೆ JDS ನ ನಾಯಕರು ಕೇಳುವಂತಹ ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕಾಗುತ್ತೆ. ಒಂದ್ ವೇಳೆ ಬಿಟ್ಕೊಡ್ಲಿಲ್ಲ ಅಂತಂದ್ರೆ ಪಕ್ಷದೊಳಗೇನೆ ಒಡಕು ಶುರುವಾಗುತ್ತೆ. ಎಚ್ ಡಿ ದೇವೇಗೌಡರು ಇರ್ಬೋದು, HD Kumaraswamy, HD Revanna, ಅದೇ ರೀತಿಯಾಗಿ ಪ್ರಜ್ವಲ್ ರೇವಣ್ಣ, 4 ಜನರು ಕೂಡ ಪ್ರಧಾನಿ ಮೋದಿ ನಿವಾಸದತ್ತ ತೆರಳುತ್ತಿದ್ದಾರೆ. ವಿಜುವಲ್ಸ್ ನಲ್ಲಿ ನೋಡ್ತಿದ್ದೀರಾ, 4 ಜನರು ಕೂಡ ಪ್ರಧಾನಿ ಮೋದಿಯವರ ನಿವಾಸದತ್ತ ಪ್ರಯಾಣವನ್ನ ಬೆಳೆಸ್ತಿದ್ದಾರೆ. ಇವತ್ತಿನ ಭೇಟಿ ಏನಿದೆ, ಕ್ಷೇತ್ರ ಹಂಚಿಕೆಯ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಆಗ್ತಿರುವಂತಹ ಭೇಟಿ ಇದು. ಇವತ್ತಿನ ಭೇಟಿಯಲ್ಲೇ ಇದಕ್ಕೆ ಫೈನಲ್ ಆಗುತ್ತಾ, ಅಂತ್ಯ ಹಾಡ್ತಾರಾ ಕ್ಷೇತ್ರ ಹಂಚಿಕೆ ಬಗ್ಗೆ, ಅದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಇದ್ದಂತಹ ಪ್ರಶ್ನೆನೇ ಅದು. JDS ನಾಯಕರು BJP ಜೊತೆಗೆ ಮೈತ್ರಿ ಮಾಡ್ಕೊಂಡ್ರು ನಿಜ, ಎಷ್ಟರ ಮಟ್ಟಿಗೆ ಅವರಿಗೆ ಬೆಲೆ ಕೊಡ್ತಾರೆ ವರಿಷ್ಠರು, BJP ಯ ವರಿಷ್ಠರು? ಇವ್ರು ಕೇಳಿದಂತ 6 ಕ್ಷೇತ್ರಗಳನ್ನ ಕೊಟ್ಬಿಡ್ತಾರಾ? ಇವ್ರು ಕೇಳಿದ ಕ್ಷೇತ್ರಗಳನ್ನೇ ಕೊಡ್ತಾರಾ, ಬೇರೆ ಕ್ಷೇತ್ರಗಳನ್ನ ಕೊಡ್ತಾರಾ? ಪಕ್ಷ ಸಂಘಟನೆಗೆ ಸಂಬಂಧಪಟ್ಟಂತೆ ಇವರು ಹಳೆ ಮೈಸೂರು ಭಾಗದಲ್ಲಿ ನಮ್ಮ JDS ನ ಬೇರು ಏನಿದೆ ಗಟ್ಟಿಯಾಗಿದೆ, ಪ್ರಚಾರ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತ ಕಾರಣಕ್ಕೆ ಇವರೇನೋ ಕೇಳಿದ್ದಾರೆ. ಆದ್ರೆ BJPಗರು ಕೊಡ್ಬೇಕಲ್ಲ, ಇರುವಂತಹ ಹಾಲಿ ಸಂಸದರನ್ನ ಪಕ್ಕಕ್ಕೆ ತಳ್ಳಿ ಆ ಕ್ಷೇತ್ರಗಳನ್ನ JDSಗೆ ಬಿಟ್ಕೊಡ್ಬೇಕು ಅಂದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಅದಕ್ಕೆ BJP ಯ ನಾಯಕರು ಅಥವಾ BJP ಸಂಸದರು ಒಪ್ಕೊಳ್ಳೋದು ಕೂಡ ಸಾಧ್ಯನೇ. ಹಾಗಾಗಿ ಅದ್ರ ಬಗ್ಗೆ ಇವತ್ತು ನಡೆಯುವಂತ ಚರ್ಚೆ ಏನಿದೆ, ಎಚ್ ಡಿ ದೇವೇಗೌಡರು ಇರ್ಬೋದು, HD Kumaraswamy, Prajwal Revanna, HD Revanna, ಇವ್ರು 4 ಜನರು ಕೂಡ ಈಗ ಮೀಟಿಂಗ್ ಹೋಗಿದ್ದಾರೆ ಪ್ರಧಾನಿ ಮೋದಿಯವರ ಜೊತೆ, BJP ವರಿಷ್ಠರ ಜೊತೆ ಮಾತನಾಡಬೇಕು ಅಂತ. ಇವತ್ತಿನ ಭೇಟಿಯಲ್ಲಿ ಏನೆಲ್ಲ ಆಗುತ್ತೆ, ಕೊನೆಗೂ ಕೂಡ ಕ್ಷೇತ್ರ ಹಂಚಿಕೆಯ ಬಗ್ಗೆ ಫೈನಲ್ ತೀರ್ಮಾನವನ್ನ ತೆಗೆದುಕೊಂಡು ಬರ್ತಾರಾ? ಫೈನಲ್ ಆಗಿ ಏನಾಗುತ್ತೆ ಅನ್ನೋದು ಬಹಳ ಪ್ರಾಮುಖ್ಯತೆ ಪಡ್ಕೊಳ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್ ಹೂಗಾರ್, ಈಗಾಗಲೇ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಮೈತ್ರಿ ದೋಸ್ತಿ ಮುಂದುವರಿತಾ ಇದೆ. ಆದ್ರೆ ಇವತ್ತಿನ ಒಂದು ಮೀಟಿಂಗ್ ಏನಿದೆ, ಎಚ್ ಡಿ ದೇವೇಗೌಡರು ಸೇರಿದಂತೆ JDS ನ ನಾಯಕರು ದೆಹಲಿಗೆ ತೆರಳಿದ್ದಾರೆ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡೋದಕ್ಕೆ. ಸೀಟು ಹಂಚಿಕೆ ಬಗ್ಗೆ ಇವತ್ತು ಫೈನಲ್ ಆಗುತ್ತಾ ಅಂತ?
ಓಕೆ, ಈಗಾಗಲೇ ದೆಹಲಿಯ ಪ್ರವಾಸದಲ್ಲಿರ್ತಕ್ಕಂಥ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕೂಡ ದೆಹಲಿಯಲ್ಲಿ BJP ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ಲಿಕ್ಕೆ ಸಾಕಷ್ಟು ಒಂದ್ ಕಡೆ ಬೇರೆ ಬೇರೆ ನಾಯಕರು ಕೂಡ BJP ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತಹ ಕೆಲಸ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ದೇವೇಗೌಡರ ಏನು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಗೆ ಕುಂತ ಮುಂಚೆ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ದೇವೇಗೌಡರ ಒಂದು ನಿವಾಸಕ್ಕೆ ಹೋಗಿ ಕೂಡ ಅವ್ರ ಜೊತೆ ಒಂದಿಷ್ಟು ಚರ್ಚೆ ಕೂಡ ನಡೆಸಿರುವಂತದ್ದು. ಒಂದು ಬ್ರೇಕ್ಫಾಸ್ಟ್ ಮಾಡುವ ಮುಖಾಂತರ ಅಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನ ಈಗಾಗಲೇ ಏನು JDSಗೆ ಎಷ್ಟು ಒಂದು ಸೀಟನ್ನ ತೆಗೆದುಕೊಳ್ಬೇಕು, ಯಾವ್ಯಾವ ಕ್ಷೇತ್ರವನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಕೆಲವೊಂದಿಷ್ಟು ನಿರ್ಧಾರಗಳನ್ನ ಏನು BJP ಹೈಕಮಾಂಡ್ ನಾಯಕರ ಮುಂದೆ ಚರ್ಚಿಸುವಂತಹ ವಿಚಾರಗಳನ್ನ ಮೊದಲು ದೇವೇಗೌಡರ ಜೊತೆ ಚರ್ಚಿಸಿ ಅವರ ಒಂದು ಅನುಮತಿ ಪಡೆದುಕೊಂಡು ಅವರ ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರು ಕೂಡ ಭಾಗಿಯಾಗಿದ್ರು. ಅವರೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಯಾವ್ಯಾವ ಒಂದು ಕ್ಷೇತ್ರವನ್ನು ತೆಗೆದುಕೊಳ್ಬಹುದು, ಯಾವ ಕ್ಷೇತ್ರವನ್ನ ತೆಗೆದುಕೊಂಡ್ರೆ JDS ಗೆಲ್ಲಬಹುದು ಅನ್ನುವಂತ ವಿಚಾರ, ಮತ್ತೆ BJP ನಾಯಕರ ಆ ಒಂದು ನಿಲುವು ಏನಾಗಿರುತ್ತೆ, ಅದಕ್ಕೆ ನಾವು ಯಾವ ರೀತಿಯಾಗಿ ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕು ಅಥವಾ ನಮ್ಮ ಬೇಡಿಕೆ ಏನು, ಇವೆಲ್ಲವೂ ಕೂಡ ಚರ್ಚೆ ಮಾಡಿ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ದೇವೇಗೌಡರ ಜೊತೆ ಒಂದಿಷ್ಟು ಮಾತುಕತೆ ನಡೆಸಿ ಇದೀಗ ಒಂದು ಸಂಸತ್ ಭವನದಲ್ಲಿ ಪ್ರಧಾನಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರನ್ನ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಕೂಡ ಭೇಟಿ ಮಾಡ್ಲಿಕ್ಕೆ ಈಗಾಗಲೇ ಹೋಗಿರುವಂತದ್ದು. ದೇವೇಗೌಡರ ಅಧಿಕೃತ ನಿವಾಸದಿಂದ ಈಗಾಗಲೇ ಸಂಸತ್ ಭವನಕ್ಕೂ ಕೂಡ ತೆರಳಿರುವಂತದ್ದು. ಅವರ ಜೊತೆ ಕುಮಾರಸ್ವಾಮಿ ಅವರು ಮತ್ತೆ ಪ್ರಜ್ವಲ್ ರೇವಣ್ಣ ಅವರು ಕೂಡ ಸಾಥ್ ನೀಡಲಿದ್ದಾರೆ. ಈಗ ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಚರ್ಚಿಸಿ ಭೇಟಿಯಾಗಿ ಒಂದಿಷ್ಟು ಮಾತುಕತೆ ನಡೆಸಿ JDS ಯಾವ ಒಂದು ಭಾಗದಲ್ಲಿ ಪ್ರಾಬಲ್ಯ ಇದೆ, ಅಲ್ಲಿ ನಮಗೆ ಸೀಟ್ ಹಂಚಿಕೆ ಕೊಡಬೇಕು, ಇಂತಿಷ್ಟು ಸೀಟ್ಗಳು ಬೇಕು ಅನ್ನುವಂತ ಒಂದಿಷ್ಟು ಬೇಡಿಕೆ, ಮತ್ತೆ ಅಲ್ಲಿ ಗೆಲುವನ್ನ ಸಾಧಿಸಲಿಕ್ಕೆ ಒಕ್ಕಲಿಗ ಸಮುದಾಯವನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಬೇರೆ ಒಂದು ಕ್ಷೇತ್ರದಲ್ಲಿ ಕೂಡ BJP ಗೆ ಕೂಡ ಲಾಭದಾಯಕ ಆಗಬೇಕು, ಒಕ್ಕಲಿಗ ಸಮುದಾಯದ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂತಹ ಕೆಲವೊಂದಿಷ್ಟು ಚರ್ಚೆಗಳು ಕೂಡ ನಡೆಯುವಂತದ್ದು. ಸೌಖ್ಯ.
ಓಕೆ, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗೆ.